मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಹಿಂದುಳಿದ ವರ್ಗಗಳ ಆಯೋಗ ಸಲ್ಲಿಸಿರುವ ವರದಿಯಲ್ಲಿ ಕುರುಬ ಮತ್ತು ಉಪಜಾತಿಗಳು, ಸವಿತಾ, ಕ್ರೈಸ್ತ ಸಮಾಜವನ್ನ ಕ್ರೈಸ್ತ ಸಮಾಜಕ್ಕೆ ಮತಾಂತರ ಹೊಂದಿರುವ ಪರಿಶಿಷ್ಟ ಜಾತಿಗಳನ್ನ ಅತ್ಯಂತ ಹಿಂದುಳಿದ ವರ್ಗ ಅಂತ ಹೇಳಿ ಮರು ಮರುವರ್ಗೀಕರಣ ಮಾಡಿ ಕ್ಯಾಟಗರಿ ಒಂದು ಬಿ ನಲ್ಲಿ ಗುರುತಿಸಲಾಗಿದೆ. ಈ ವರ್ಗಗಳು ಈಗ ನಾನು ಹೇಳಿದ್ನಲ್ಲ, ಕುರುಬ ಉಪಜಾತಿಗಳು, ಕುರುಬ ಮತ್ತು ಉಪಜಾತಿ, ಸವಿತಾ, ಕ್ರೈಸ್ತ ಸಮಾಜಕ್ಕೆ ಅಹ್ ಮತಾಂತರ ಹೊಂದಿರೋರು ಇವರು ಬಹಳ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳಿ ಈ ಜಾತಿಗಳಿಂದ ಗೊತ್ತಾಗಿದೆ. ಈ ಕೆಟಗರಿಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೇಳು ಜಾತಿಗಳನ್ನ ಆಯೋಗ ಪಟ್ಟಿ ಮಾಡಿದೆ. ಇದ್ರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಈ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಹೊಂದಿರೋರನ್ನ ಪರಿಶಿಷ್ಟ ಜಾತಿಯಿಂದ ತೆಗ್ದ ಬಿಜೆಪಿ ತೆಗ್ದಾಕಿತ್ತು. ಆದ್ರೆ ಈಗ ಆ ಕಾಂಗ್ರೆಸ್ ಸರ್ಕಾರ ಅವರನ್ನ ಅತ್ಯಂತ ಹಿಂದುಳಿದ ಒಂದು ಕ್ಯಾಟಗರಿಗೆ ಮರುವರ್ಗೀಕರಣ ಮಾಡಿ ಪ್ರವರ್ಗ ಒಂದರಲ್ಲಿ ಸೇರಿಸಿದೆ ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗುತ್ತೆ. ಈ ಪ್ರ ಕ್ಯಾಟಗರಿಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೇಳು ಜಾತಿಗಳನ್ನ ಆಯೋಗ ಪಟ್ಟಿ ಮಾಡಿದೆ. ಇದಕ್ಕೆ ಈ ಹಿಂದೆ ಕುರುಬ ಮತ್ತು ಉಪಜಾತಿಗಳು ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಹೊಂದಿರುವ ಪರಿಶಿಷ್ಟ ಜಾತಿಗಳು ಪ್ರವರ್ಗ ಎರಡು ಎ ಪಟ್ಟಿಯಲ್ಲಿತ್ತು. ಆಯೋಗ ತನ್ನ ವರದಿಯಲ್ಲಿ ಪ್ರತಿಯೊಂದು ಜಾತಿ ಸಮುದಾಯಗಳ ಜನಸಂಖ್ಯೆ ಮತ್ತು ಕ್ಯಾಟಗರಿಯನ್ನ ವರ್ಗಿ ಕ್ಯಾಟಗರಿ ಅಂದ್ರೆ ಪ್ರವರ್ಗವಾರು ವರ್ಗೀಕರಣವನ್ನ ಮಾಡಿ ಪಟ್ಟಿಯನ್ನ ಕೊಟ್ಟಿದೆ. ಜಾತಿ ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಹಿಂದುಳಿ ಹಿಂದುಳಿದಿರೋದು ಆ ಇದ ಹಿಂದುಳಿದಿರೋದನ್ನ ನಿರ್ಧರಿಸುವ ವಿವಿಧ ಮಾನದಂಡಗಳನ್ನ ಆಯೋಗ ಬಳಕೆ ಮಾಡಿದೆ. ಸಾಮಾಜಿಕ ಸೂಚ ಸೂಚಕಗಳು ಅಂದ್ರೆ ಸಾಮಾಜಿಕವಾಗಿ ಹಿಂದುಳಿದವರು, ಸಾಂಪ್ರದಾಯಿಕವಾದ ಕಸುಬುಗಳು, ವಾಸಸ್ಥಳ, ವಸತಿ ಸೌಕರ್ಯ, ಅಸಂಘಟಿತ ವಲಯಗಳಲ್ಲಿ ಕೆಲಸದಲ್ಲಿ ಭಾಗವಹಿಸುವಿಕೆ, ವಿವಾಹ ಸಮಯದ ವಯಸ್ಸು, ಅಡುಗೆಗೆ ಬಳಸುವ ಇಂಧನ, ಶೌಚಾಲಯ, ಬೆಳಕಿನ ವ್ಯವಸ್ಥೆ, ಅಲೆಮಾರಿ ಅರೆ ಅಲೆಮಾರಿ ಜನಸಂಖ್ಯೆ, ಈ ಎಲ್ಲವುಗಳಿಗೆ ಒಟ್ಟು ನೂರು ಅಂಕ ನಿಗದಿ ಮಾಡಲಾಗಿತ್ತು. ಶೈಕ್ಷಣಿಕ ಸೂಚಕಗಳು ಅಂದ್ರೆ ಸಾಕ್ಷರತಾ ಪ್ರಮಾಣ, ಶಿಕ್ಷಣ ಸಂಸ್ಥೆ ಶಾಲೆ ಬಿಟ್ಟಿರುವ ಪ್ರಮಾಣ, ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣ, ಸಾಮಾನ್ಯ ಶಿಕ್ಷಣ, ಇವನ್ನ ಇಟ್ಕೊಂಡು ಜೀವನೋಪಾಯ, ಅದರಲ್ಲಿ ಭೂರಹಿತ ಕುಟುಂಬಗಳು, ಜೀವನೋಪಾಯ, ಸರ್ಕಾರಿ ಉದ್ಯೋಗ, ಸಂಘಟಿತ ಖಾಸಗಿ ವಲಯ, ಈ ಎಲ್ಲವುಗಳಿಗೆ ಒಟ್ಟು ನೂರು ನೂರು ಅಂಕ ಈ ರೀತಿ.
ಹೀಗೆ ಒಟ್ಟು ಇನ್ನೂರು ಅಂಕಗಳಿಗೆ ಮೌಲ್ಯ ಮೌಲ್ಯಾಂಕನ ಮಾಡಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನೂರು ಅಂಕಗಳಲ್ಲಿ ತೊಂಬತ್ತು ಅಂಕವನ್ನು ಕಟ್ ಆಫ್ ಪಾಯಿಂಟ್ ಅಂತ ತೆಗೆದುಕೊಂಡು ತೊಂಬತ್ತು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಜಾತಿಗಳು ಅತ್ಯಂತ ಹಿಂದುಳಿದ ಪ್ರವರ್ಗ ಒಂದು, ಕೆಟಗರಿ ಒಂದು, ಐವತ್ತರಿಂದ ಎಂಬತ್ತೊಂಬತ್ತು ಅಂಕ ಗಳಿಸಿದ ಜಾತಿಗಳು ಅತಿ ಹಿಂದುಳಿದ ವರ್ಗ ಪ್ರವರ್ಗ ಎರಡು, ಇಪ್ಪತ್ತರಿಂದ ನಲವತ್ತೊಂಬತ್ತು ಅಂಕ ಪಡೆದ ಜಾತಿಗಳು ಹಿಂದುಳಿದ ಪ್ರವರ್ಗ ಮೂರು ಮತ್ತು ಇಪ್ಪತ್ತಕ್ಕಿಂತ ಕಡಿಮೆ ಅಂಕ ಪಡೆದ ಜಾತಿಗಳು ಸಾಮಾನ್ಯ ಎಂದು ವರ್ಗೀಕರಣವನ್ನ ಮಾಡಿದ್ದಾರೆ. ಆ ಬಳಿಕ ಪ್ರತಿ ವರ್ಗಗಳಲ್ಲಿ ಎ ಮತ್ತು ಬಿ ಎಂದು ಉಪವರ್ಗೀಕರಣ ಮಾಡಲಾಗಿದೆ. ನೂರ ಇಪ್ಪತ್ತೈದು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದ ಜಾತಿಗಳು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜಾತಿಗಳು ಸೇರಿದಂತೆ ಪ್ರವರ್ಗ ಒಂದು ಎ ತೊಂಬತ್ತರಿಂದ ನೂರ ಇಪ್ಪತ್ನಾಲ್ಕು ಅಂಕಗಳ ವ್ಯಾಪ್ತಿಯಲ್ಲಿ ಅಂಕಗಳನ್ನ ಪಡೆದ ಜಾತಿಗಳು ಹಾಗೂ ಸರ್ಕಾರಿ ಆದೇಶದ ಪ್ರವರ್ಗ ಒಂದರಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳು ಅಂತ ಹೇಳಿ ಪ್ರವರ್ಗ ಒಂದು ಬಿ ಅಂತ ಗುರುತಿಸಲಾಗಿದೆ. ಐವತ್ತರಿಂದ ಎಂಬತ್ತೊಂಬತ್ತರ ವ್ಯಾಪ್ತಿಯಲ್ಲಿ ಅಂಕಗಳನ್ನ ಪಡೆದ ಜಾತಿಗಳು ಮತ್ತು ಇಪ್ಪತ್ತರಿಂದ ನಲವತ್ತೊಂಬತ್ತು ಅಂಕಗಳನ್ನ ಪಡೆದಿದ್ದು ಸರ್ಕಾರಿ ಆದೇಶದ ಪ್ರವರ್ಗ ಎರಡು ಎ ನಲ್ಲಿ ಈಗಾಗ್ಲೇ ಅತಿ ಹಿಂದುಳಿದ ಹಿಂದುಳಿದವರು ಅಂತ ಗುರುತಿಸಿದ ಜಾತಿಗಳನ್ನ ಪ್ರವರ್ಗ ಎರಡು ಎನಲ್ಲೇ ಉಳಿಸಲಾಗಿದೆ. ಮುಸ್ಲಿಂ ಮತ್ತು ಉಪಜಾತಿಗಳನ್ನ ಪ್ರವರ್ಗ ಎರಡು ಬಿಗೆ ಪಟ್ಟಿ ಮಾಡಿದ್ದಾರೆ. ಇನ್ನು ಇಪ್ಪತ್ತರಿಂದ ನಲವತ್ತೊಂಬತ್ತು ಅಂಕವನ್ನ ಪಡೆದಿದ್ದು ಸರ್ಕಾರಿ ಆದೇಶದ ಪ್ರವರ್ಗ ಮೂರು ಎ ನಲ್ಲಿ ಪಟ್ಟಿ ಮಾಡಿರುವ ಜಾತಿಗಳನ್ನು ಪ್ರವರ್ಗ ಮೂರು ಎ ಯಲ್ಲಿ ಇಪ್ಪತ್ತರಿಂದ ನಲವತ್ತೊಂಬತ್ತು ಅಂಕಗಳನ್ನ ಪಡೆದಿದ್ದು ಸರ್ಕಾರಿ ಆದೇಶದ ಪ್ರವರ್ಗ ಮೂರು ಬಿ ನಲ್ಲಿ ಪಟ್ಟಿ ಮಾಡಿರುವ ಜಾತಿಗಳನ್ನು ಪ್ರವರ್ಗ ಮೂರು ಬಿ ನಲ್ಲೇ ಉಳಿಸಿ ಆಯೋಗ ಮರುವರ್ಗೀಕರಣ ಮಾಡಿದೆ. ಇದೇ ಕಾರಣಕ್ಕೆ ಇದೇ ಕಾರಣಕ್ಕೆ ಕುರುಬ ಮತ್ತು ಇತರ ಕೆಲ ಸಮುದಾಯಗಳನ್ನು ಎರಡು ಎ ಇಂದ ತೆಗೆದು ಹೊಸದಾಗಿ ಮಾಡಿರುವಂತಹ ಅತ್ಯಂತ ಹಿಂದುಳಿದ ಪ್ರವರ್ಗ ಒಂದು ಬಿಗೆ ಸೇರಿಸಲಾಗಿದೆ. ಹೀಗೆ ವಿವಿಧ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಯನ್ನ ಗುರುತಿಸಲು ಮರು ಮರು ವರ್ಗೀಕರಣ ಮಾಡಲಾಗಿದೆ. ಈಗ ನೋಡೋಣ ಪಟ್ಟಿಯಲ್ಲಿ ಏನಿದೆ ಅಂತ ಹೇಳಿ. ಪಟ್ಟಿ ಬಹಳ ದೊಡ್ಡದಿದೆ. ಇಲ್ಲಿ ಮುಖ್ಯವಾಗಿ ಏನು ಹಿಂದುಳಿದ ವರ್ಗಗಳ ಜನಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲೂ ಹಿಂದುಳಿದ ವರ್ಗಗಳ ಕುರುಬರ ಸಂಖ್ಯೆನೂ ಬಹಳ ಕಷ್ಟ ಕಡಿಮೆ ಆಗಿದೆ. ಇದ್ರಲ್ಲಿ ನೀವು ನೋಡ್ತಾ ಇದ್ದೀರಾ, ಒಕ್ಕಲಿಗ ಮತ್ತು ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ. ಆದ್ರೆ ಹಿಂದುಳಿದ ವರ್ಗದವರು ಅಲ್ಪ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಸಂಖ್ಯೆ ಜಾಸ್ತಿ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬಹಳ ಪರಿಣಾಮ ಬೀರ್ತದೆ. ಇದನ್ನೇ ರಾಹುಲ್ ಗಾಂಧಿ ಅವರು ಹೇಳ್ತಿದ್ದು, ಹಿಂದುಳಿದ ವರ್ಗದವರಿಗೆ ಅಧಿಕಾರ ಎಲ್ಲಿ ಕೊಟ್ಟಿದ್ದೀರಾ ಅಂತ. ಇವತ್ತು ಅವರು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದಾರೆ. ನಾ ಅವ್ರಿಗೆ ಈ ರೀತಿ ಏನು ಅಧಿಕಾರದಿಂದ ಇನ್ನು ಮುಂದೆ ಹಿಂದೆ ಉಳ್ಸೋಕ್ ಸಾಧ್ಯ ಇಲ್ಲ. ಇನ್ನು ಮುಂದೆ ಅವರು ಪ್ರಶ್ನೆ ಮಾಡ್ತಾರೆ. ಅವ್ರಿಗೆ ಈಗ ಜನಬಲ ಬೆಂಬಲ ಬಂದಿದೆ, ರಾಜಕೀಯ ಒಂದು ಬೆಂಬಲ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲಾ ಪಕ್ಷಗಳು ಈ ಹಿಂದೆ ಹೇಗೆ ಬದಿಗ್ ಸರಿಸಿದ್ರಲ್ಲ ಆ ರೀತಿ ಮಾಡೋಕ್ ಸಾಧ್ಯ ಇಲ್ಲ. ಅದು ಅಧಿಕಾರದಲ್ಲಿರ್ಬೋದು ಅಥವಾ ಶೈಕ್ಷಣಿಕವಾಗಿಯೂ ಸಹ ಅವ್ರಿಗೆ ಈಗ I A S ಇದನ್ನೇ I A S ಮತ್ತೆ I P S ಅಧಿಕಾರಿಗಳನ್ನ ಆ ಎಲ್ಲಿ ನೀವು ಸರಿಯಾಗಿ ಅವ್ರಿಗೆ ಅಧಿಕಾರ ಸ್ಥಾನವನ್ನು ಕೊಟ್ಟಿದ್ದೀರಾ ಅಂತ ರಾಹುಲ್ ಗಾಂಧಿ ಕೇಳ್ತಾ ಇದ್ರು. ಈ ಎಲ್ಲದಕ್ಕೂ ಈ ಒಂದು ಈ ಜಾತಿ ಗಣತಿ ಉತ್ತರ ಆಗಿದೆ. ಆದ್ರೆ ಈ ಜಾತಿ ಗಣತಿಯನ್ನ ಸರ್ಕಾರ ಒಪ್ಪುತ್ತಾ ಬಿಡುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಇದಾಗ್ಲೇ ನಡೆದು ಒಂಬತ್ತು ವರ್ಷ ಆಗಿದೆ. ಈ ಒಂಬತ್ತು ವರ್ಷದ ಹಿಂದಿನ ಜಾತಿ ಗಣತಿ ಆದ್ರೆ ಮುಂದೆ ಬಹಳಷ್ಟು ಕೊರೋನಾ ಕೊರೋನಾ ಬಂದಿತ್ತು. ಆ ಸಂದರ್ಭದಲ್ಲಿ ಆ ಜನಸಂಖ್ಯೆ ಹೆಚ್ಚು ಕಡಿಮೆ ಮತ್ತೆ ಆಗಿರ್ಬಹುದೇನೋ ಹೇಳಕ್ಕಾಗಲ್ಲ. ಆದ್ರಿಂದ ಇದನ್ನ ಒಂದು ಮಾನದ ಇದನ್ನ ಇಟ್ಕೊಂಡು ಮತ್ತೊಂದು ಉಪಸಮಿತಿ ಮಾಡಿ ಮತ್ತೊಂದು ಮತ್ತೊಂದಷ್ಟು ಡೆವಲಪ್ಮೆಂಟ್ಸ್ ಏನಾದ್ರು ಮಾಡಬಹುದಾ, ಅದು ಸರ್ಕಾರಕ್ಕೆ ಅವಕಾಶ ಇದೆ. ಸದ್ಯಕ್ಕಂತೂ ನಾನೇ ನನ್ನನ್ನೇ ಸಿ ಎಂ ಮಾಡ್ಬ ಮಾಡಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ತುಂಬಾ ಕೇಳ್ಕೊಳ್ತಾ ಇದ್ರು, ಹೈಕಮಾಂಡ್ ಮೇಲೆ ಒತ್ತಡ ತರ್ತಾ ಇದ್ರು. ಈಗ ಆ ಒತ್ತಡಕ್ಕೆ ಈಗ ಬ್ರೇಕ್ ಹಾಕ್ದಾಗಿದೆ. ಸಿದ್ದರಾಮಯ್ಯ ಅವ್ರಿಗೂ ಸಹ ಇದು ಏನು ಫೇವರ್ ಆಗಿಲ್ಲ. ಯಾಕಂದ್ರೆ ಅವ್ರ ಜನಸಂಖ್ಯೆನೂ ಸಹ ಆ ಬಹಳ ಕಡಿಮೆ ಇದೆ ಕುರುಬರ ಸಂಖ್ಯೆ. ಮತ್ತೆ ಅವರು ಸಹ ಮತಾಂತರ ಆಗಿರೋರ್ನ ಸೇರಿಸಿ ಎಲ್ಲ ಒಂದು ಒಂದು ವರ್ಗಕ್ಕೆ ತಂದಿದ್ದಾರೆ. ಆ ಕುರುಬರ ಸಂಖ್ಯೆ ಕಡಿಮೆ ಆಗಿದೆ. ಆದ್ರಿಂದ ಅವರು ಕುರುಬರ ನಾಯಕ ಅಂತ ಜಾಸ್ತಿ ಹೇಳ್ಕೊಳಲ್ಲ, ಅಹಿಂದ ನಾಯಕ ಅಂತ ಹೇಳ್ಕೊಳ್ತಾರೆ. ಅಹಿಂದಾದಲ್ಲಿ ಆ ಜ ಈಗ ಇದುವರೆಗೂ ಅಹಿಂದ ನಾಯಕ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿ ಅವರ ಬೆಂಬಲವನ್ನು ಇವ್ರು ಪಡ್ಕೊಳ್ತಾ ಇದ್ರು. ಇವಾಗ ಎಸ್ ಸಿ ಎಸ್ ಟಿ ಅವರೇ ಪ್ರಮುಖ ಸಮು ಸಮುದಾಯವಾಗಿ ಹೊರಹೊಮ್ಮಿರುವ ಹಿನ್ನೆಲೆಯಲ್ಲಿ ಇವರ ಅಹಿಂದ ಆ ಅಹಿಂದ ತಂತ್ರಗಾರಿಕೆ ವರ್ಕ್ ಆಗುತ್ತಾ ಇಲ್ವಾ ಮುಂದೆ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಎಸ್ ಸಿ ಎಸ್ ಟಿ ಆ ವರ್ಗದಲ್ಲೇ ಮತ್ತೊಬ್ಬ ಜನನಾಯಕ ಹುಟ್ಟು ಬರೋಕೆ ಸಾಧ್ಯ ಇರುತ್ತೆ. ಅವರನ್ನೇ ಈಗ ಪರಮೇಶ್ವರ್ ಅವ್ರಿಗೆ ಒಂದು ಇದು ಬಲ ಬಂದಾಗಾಯ್ತು, ಬಲ ಬಂದಿರ್ಬೋದು. ಯಾಕಂದ್ರೆ ಅವರು ಆ ಏನು ಎಸ್ ಸಿ ಎಸ್ ಟಿ ಇಂದ ನಾವು ದಲಿ ದಲಿತರಿಂದ ಒಬ್ರನ್ನ ಸಿ ಎಂ ಮಾಡಿ ಅಂತ ಯಾವಾಗ್ಲೂ ಹೇಳ್ತಾ ಇದ್ರು. ಖರ್ಗೆ ಅವ್ರನ್ನು ಮಾಡಕ್ಕೆ ಅವಕಾಶ ಇದೆ. ಈ ರೀತಿ ಸಿದ್ದರಾಮಯ್ಯ ಅವ್ರಿಗೆ ಅವಕಾಶದ ತಮ್ಗೆ ಅವಕಾಶ ಸಿಗದಿದ್ರು ಡಿ ಕೆ ಶಿವಕುಮಾರ್ಗೆ ಅವಕಾಶ ತಪ್ಪದಾಗ ತಪ್ಪಾಗ ಆಗಿದೆ ಇದು. ಡಿ ಕೆ ಶಿವಕುಮಾರ್ ಸದ್ಯಕ್ಕೆ ಇದನ್ನ ನಾವು ಜಾತಿ ಗಣತಿನ ನೋಡ್ಬೇಕು, ಚರ್ಚೆ ಮಾಡ್ಬೇಕು, ಅದನ್ನ ಸರಿಯಾಗಿ ನೋಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನು ಇದುವರೆಗೂ ಒಕ್ಕಲಿಗರು ನಾವೇ ಮಹಾನ್ ನಾಯಕರು ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಇವತ್ತು ಒಕ್ಕಲಿಗರ ಸಂಖ್ಯೆ ಕಡಿಮೆ ಆಗಿದೆ. ಇದಕ್ಕೆ ಇದು ಬರೀ ಒಕ್ಕಲಿಗರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು ಅಂದ್ರೆ, ಇವತ್ತು ಒಕ್ಕಲಿಗರ ಸಮುದಾಯದಲ್ಲಿ ಆ ಕೃಷಿ ಇಳಿಮುಖ ಆಗ್ತಾ ಇದೆ. ಎಲ್ಲರೂ ಆ ಏನು ಬಿಜೆಪಿ ಅವ್ರ ಜೊತೆ ಸೇರಿ ಇವತ್ತು ಎಲ್ಲ ಒಕ್ಕಲಿಗರು ಒಂದ್ ರೀತಿ ಹಿಂದುತ್ವ ಅಜೆಂಡಾಗೆ ತಮ್ಮನ್ ತಾವು ಒಡ್ಕೊಂಡಿರೋದನ್ನ ಪ್ರತಿ ಗ್ರಾಮದಲ್ಲೂ ನೋಡೋಕ್ ಸಿಗ್ತಾ ಇದೆ. ಇವತ್ತು ಅದ್ರ ಹಣೆ ಬರನೇ ಉರಿಗೌಡ ನಂಜೇಗೌಡ ಅಂತ ಹೇಳಿ ಹೇಳಿರೋದನ್ನ ಅದನ್ನ ನೀವು ನೋಡ್ತಿದ್ದೀರಾ. ಆ ಆ ಆ ರೀತಿ ಇವತ್ತು ಒಕ್ಕಲಿಗರ ಸಂಖ್ಯೆ ಕಡಿಮೆ ಕಾರಣ ಇನ್ನೊಂದಂದ್ರೆ ಸಾಮಾಜಿಕವಾಗಿ ಒಕ್ಕಲಿಗರ ಗುರುಗಳಾದಂತ ನಿರ್ಮಲಾನಂದ ಸ್ವಾಮಿ ಹೇಳಿದ್ರು ಒಕ್ಕಲಿಗರ ಪುರುಷರಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಹೇಳಿ. ಈ ಎಲ್ಲ ಕಾರಣದಿಂದ ಅವರ ಜನಸಂಖ್ಯೆ ಕುಸಿತ ಬಂದಿದೆ. ಆ ಆದ್ರೆ ಇವತ್ತು ಎಲ್ಲರನ್ನ ಮೀರಿಸಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆ ಹೆಚ್ಚಾಗಿದೆ. ಆದ್ರಿಂದ ಅವರು ಆಳುವ ಸ್ಥ ಸ್ಥಳದಲ್ಲಿ ಈಗ ನಿಂತಿದ್ದಾರೆ. ಮುಂದೆ ಅವ್ರ ಎಲೆಕ್ಷನ್ ನಿಂತ್ರೆ ಅವರಿಗೆ ಮುಖ್ಯವಾಗಿ ಸ್ಥಾನಗಳನ್ನ ಎಲ್ಲಾ ಪಕ್ಷಗಳಲ್ಲೂ ಬಿಟ್ಕೊ ಬಿಜೆಪಿ ಬಿಟ್ಕೊಡುತ್ತೋ ಇಲ್ವೋ ಗೊತ್ತಿಲ್ಲ ನನ್ಗೆ. ಆದ್ರೆ ಕಾಂಗ್ರೆಸ್ ಅಂತೂ ಇದನ್ನ ತಾವು ಮಾಡ್ತೀವಿ ಅಂತ ರಾಹುಲ್ ಗಾಂಧಿ ಮೊದ್ಲಿಂದ ತಮ್ಮ ಆಶಯವೂ ಅದೇ ಆಗಿದೆ ಅಂತ ಹೇಳಿದ್ದಾರೆ. ಆದ್ರಿಂದ ಸಿದ್ದರಾಮಯ್ಯ ಇಷ್ಟು ದಿವಸ ಒಂಬತ್ತು ವರ್ಷ ತಡೆದಿದ್ರ, ಇದೇ ಕಾರಣಕ್ಕೆ ತಡೆದಿದ್ರ, ಕುರುಬರ ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ ಅಂತ ತಡೆದಿದ್ರ ಅನ್ನೋದನ್ನ ಗೊತ್ತಿಲ್ಲ. ಒಟ್ಟಾರೆ ಇದನ್ನ ಇವತ್ತು ಬಿಡ್ಬೇಕಾಗಿದೆ. ಬಿಟ್ಟು ಅದಕ್ಕೊಂದು ಇನ್ನೊಂದು ಸಮಿತಿ ಮಾಡುವಂತಹ ನಿಟ್ಟಿನಲ್ಲಿ ಏನಾದ್ರು ಸರ್ಕಾರ ಯೋಚನೆ ಮಾಡುತ್ತಾ, ಇದು ಇನ್ನೆಷ್ಟು ಜನ ಈಗ ಪ್ರಬಲ ವರ್ಗದ ನಾಯಕರಿದ್ದಾರೆ, ಡಿ ಕೆ ಶಿವಕುಮಾರ್ ಇರ್ಬೋದು, ಒಕ್ಕಲಿಗ ನಾಯಕರು ಚಲುವರಾಯ ಸ್ವಾಮಿ, ಈ ರೀತಿ ಬಾಲಕೃಷ್ಣ, ಮತ್ತೆ ಈ ಲಿಂಗಾಯತ ನಾಯಕರಿದ್ದಾರೆ, ಅವರೆಲ್ಲರಿಗೂ ಇದು ಇಷ್ಟ ಆಗದೆ ಇರ್ಬೋದು. ಇದನ್ನ ಮತ್ತೊಂದು ಇದು ಇದರಲ್ಲಿ ವೈಜ್ಞಾನಿಕತೆ ಇಲ್ಲ ಅಂತ ಹೇಳಿ ಈಗಾಗ್ಲೇ ಬಿಜೆಪಿ ತನ್ನ ಮಾತನ್ನ ಆಡ್ತಾ ಇದೆ. ಈ ಎಲ್ಲ ನಿಟ್ಟಿನಲ್ಲಿ ಬಿಜೆಪಿ ಬೇಕೋ ಬೇಡವೋ, ಒಟ್ನಲ್ಲಿ ಬಿಜೆಪಿನೇ ಬಿಜೆಪಿ ಇವಾಗ ಯಾಕೆ ಬಿಟ್ರು ಅಂತ ಕೇಳ್ತಿದಿಲ್ಲ, ಅವ್ರ ಟೈಮಲ್ಲೇ ಅವ್ರು ಬಿಡ್ಬೋದಾಗಿತ್ತು. ಇದು ಅದನ್ನ ವೈಜ್ಞಾನಿಕವಾಗಿದ್ರೆ ವೈಜ್ಞಾನಿಕತೆಯಿಂದ ಅವತ್ತನೇ ಆ ಒಂದು ಚರ್ಚೆ ಹುಟ್ಟಕಕ್ಕೆ ಅವಕಾಶ ಎಲ್ಲ ಇತ್ತು. ಆದ್ರೆ ಬಿಜೆಪಿ ಯಾಕೆ ಬಿಟ್ಟಿರ್ಲಿಲ್ಲ ಅನ್ನೋದನ್ನ ಇದಕ್ಕೆ ಉತ್ತರ ಇಲ್ಲಿದೆ. ಬಿಜೆಪಿಯವರ ಮೇನ್ ಅಜೆಂಡಾ ಇರೋದು ಶತಶತಮಾನಗಳಲ್ಲಿ ಇದ್ದಂತಹ ಒಂದು ಆ ದಲಿತ ಶ್ರೇಣೀಕೃತ ವ್ಯವಸ್ಥೆಯನ್ನ ಮತ್ತೆ ಜಾರಿ ಮಾಡ್ಬೇಕು ಅಂತ ಇದ್ರು. ಅವ್ರಿಗೆ ತಣ್ಣೀರ್ ಎರಚಿದಾಗಿದೆ. ಇವತ್ತು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಯಾರನ್ನ ತುಳಿಯಕ್ ಹೊರಟಿದ್ರು, ಇವತ್ತು ಅಂಬೇಡ್ಕರ್ ನೀಡಿದ ಸಂವಿಧಾನದ ಫಲವಾಗಿ ಇವತ್ತು ದಲಿತರು ತಮ್ಮ ಪ್ರಬಲ ವರ್ಗವಾಗಿ ಇವತ್ತು ಬೆಳೆದು ನಿಂತಿದ್ದಾರೆ. ಇವತ್ತು ಆಡಳಿತದ ಚುಕ್ಕಾಣಿ ಹಿಡಿಯೋಕ್ಕೂ ರೆಡಿಯಾಗಿ ನಿಂತಿದ್ದಾರೆ. ಯಾರು ಊಹಿಸದಂತಹ ರೀತಿಯಲ್ಲಿ ಇವತ್ತು ಆ ದಲಿತರು ರಾಜಕೀಯ ಧ್ರುವೀಕರಣಕ್ಕೆ ಸಾಧ್ಯ ಆಗ್ಬಹುದು, ಎಲ್ಲ ದಲಿತರು ಒಂದಾಗಬಹುದು. ಆ ಯಾಕ ಇದುವರೆಗೂ ಅವರಲ್ಲಿ ಇದ್ದಿದ್ದು ಕೊರತೆ ಅದೇ ಆಗಿತ್ತು. ತಮಗೆ ನಂಬರ್ಸ್ ಇಲ್ವೇನೋ ಬೇರೆಯವ್ರು ಹೇಳಿದಾಗ ಕೇಳಬೇಕು ಅಂತ. ಆದ್ರೆ ಇವತ್ತು ಅವ್ರ ನಂಬರ್ಸ್ ಅಲ್ಲಿ ಮುಂದೆ ಇದ್ದಾರೆ. ಏನು ರಾಜ ರಾಜಕೀಯವಾಗೂ ಸಹ ಇದಾಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಅಧಿನಾಯಕ ರಾಹುಲ್ ಗಾಂಧಿ ಬಯಸ್ತಾ ಇದ್ರು. ಆ ಅಧಿನಾಯಕನ ಇಚ್ಛೆಯಂತೆ ಇದು ಕರ್ನಾಟಕದಲ್ಲಿ ಇದು ಒಂದು ಒಡಮೂಡಿದೆ. ಇದು ಇನ್ನು ಸ್ವಲ್ಪ ದಿವಸದಲ್ಲೇ ಕೇಂದ್ರ ಸರ್ಕಾರ ಇದನ್ನ ಜ ಜನಗಣತಿ ಮಾಡ್ಬೇಕು. ಜನಗಣತಿ ಮಾಡಿದಾಗ ಜನಗಣತಿ ಮಾಡ್ತಾರಾ ಇಲ್ವಾ, ಇದೇ ಡೋಸ್ ಸಾಕಾಗುತ್ತಾ ಇಲ್ವಾ ಗೊತ್ತಿಲ್ಲ. ಮಾಡ್ಬೇಕು ಜನಗಣತಿ ಅಂತೂ. ಆ ಮಾಡಿದಾಗ ಅದ ಅದ್ರಲ್ಲಿ ಒಂದು ಜಾತಿ ಕಾಲಂ ಸೇರ್ಸಿ ಅಂತಾನು ರಾಜ್ಯಗಳು ಕೇಳೋ ಕೇಳೋಕೆ ಅವಕಾಶ ಇದೆ. ಯಾಕಂದ್ರೆ ಎಲ್ಲಾ ರಾಜ್ಯಗಳಲ್ಲೂ ಹಿಂದುಳಿದ ವರ್ಗದವ್ರಿಗೆ ಒಂದು ವ್ಯವಸ್ಥೆ ಕಲ್ಪಿಸ್ಬೇಕು. ವೋಟ್ ಮತದಾರ ಅಂದ್ರೆ ಒಬ್ಬ ಮತದಾರನಿಂದ ಆ ದಲಿತ ನಾಯಕ ಆಗ್ಲಿ, ಒಂದು ಒಕ್ಕಲಿಗ ನಾಯಕ ಆಗ್ಲಿ ಮುಂದೆ ಬರಲ್ಲ. ಎಲ್ಲ ವರ್ಗದ ಜನರ ಆ ಒಂದು ಬೆಂಬಲ ಅವ್ರಿಗೆ ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದರಲ್ಲಿ ಮುಂದೆ ಬಂದಿದ್ದಾರೆ. ಯಾವ ದಲಿತರನ್ನ ಈ ದೇಶದ ಇತಿಹಾಸದಲ್ಲಿ ಮಟ್ಟ ಹಾಕಿದ್ರಲ್ಲ, ಇವತ್ತು ಆ ದಲಿತರು ಪುಟಿದು ನಿಂತಿದ್ದಾರೆ. ದೇಶದ ದೇಶ ದೇಶದಲ್ಲಿರುವ ಎಲ್ಲ ದಲಿತರು ಒಂದು ಧ್ರುವೀಕರಣ ಆದ್ರೆ ದೇಶದಲ್ಲಿ ಏನು ಇವಾಗ ರಾಜಕೀಯ ಅಸ್ಥಿರತೆ ಇದೆಯಲ್ಲ ಅದನ್ನ ಬುಡಮೇಲು ಮಾಡುವ ಎಲ್ಲ ಸಾಧ್ಯತೆಗಳು ಸದ್ಯದಲ್ಲಿವೆ. ಇದನ್ನ ಮುಂದಿನ ದಿನಗಳ ಆಗುತ್ತಾ ಇಲ್ವಾ ಅಂತ ನೋಡ್ಬೇಕಾಗುತ್ತೆ. ಒಟ್ಟಾರೆ ಒಂದು ಸಿದ್ದರಾಮಯ್ಯ ಅವರಿಗೆ ಏನು ಅವರು ಕುರ್ಚಿ ಅಲ್ಲಾಡಿಸ್ತಿದ್ದ ಡಿ ಕೆ ಶಿವಕುಮಾರ್ಗೆ ಒಂದೊಂದ್ ಒಂದು ಸದ್ಯ ಬಾಯಂತೂ ಬಂದ್ ಮಾಡಿದ್ದಾರೆ. ಈ ಈ ಜಾತಿ ಗಣತಿ ಈಗ ಬಿಜೆಪಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಆದ್ರಿಂದ ಅವರು ಇವಾಗ ಯಾವುದೇ ಬೆಲೆ ಏರಿಕೆ ಅದು ಇದು ಅಂತ ಏನೇನೋ ಹೇಳ್ತಾ ಇದ್ರು, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ರು. ಸದ್ಯಕ್ಕೆ ಏನು ಮಾತನಾಡದೆ ಜಾತಿ ಜಾತಿ ಜನಗಣತಿ ಜಾತಿ ಗಣತಿ ಸರಿ ಇಲ್ಲ ಅಂತ ಹೇಳೋದ್ರಲ್ಲಿ ಒಂದು ಕೀ ಪಾಯಿಂಟ್ಸ್ ಅನ್ನ ಹುಡುಕ್ತಾ ಕುತ್ಕೊಂಡಿದ್ದಾರೆ. ಈಗ ಅವ್ರು ಏನೇ ಮಾತನಾಡಿದ್ರು ಜನಗಣತಿ ಮಾಡ್ಲಿ ಮೋದಿಯವರು ಅಂತ ಕೇಳೋ ಕೇಳ್ತಾರೆ ಜನ. ಜನಕ್ಕೂ ಬೇಕಾಗಿದೆ ಜನಗಣತಿ ಮಾಡಿ ಅಂತ. ಅದಕ್ಕೂ ಸಹ ಅವ್ರ ಹತ್ರ ಉತ್ತರ ಇಲ್ಲ. ಒಟ್ಟಾರೆ ರಾಜಕೀಯವಾಗಿ ಮೋದಿಯವ್ರನ್ನ ಈಗ ಇಕ್ಕಟ್ಟಿಗೆ ಸಿಕ್ಸಿರೋ ಹಾಗೆ ಈ ಜನಗಣತಿ, ಜಾತಿ ಜನಗಣತಿ, ಇದನ್ನ ಜಾತಿ ಜನಗಣತಿ ಅಂತ ಅಲ್ಲ, ಇದನ್ನ ಆರ್ಥಿಕ ಸಮೀಕ್ಷೆ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಜನರ ಒಂದು ಆರ್ಥಿಕ ಸ್ಥಿತಿಗತಿ ಏನ್ ಹೇಗಿದೆ ಅನ್ನೋದ್ರ ಮೇಲೆ ಇದು ಅದಕ್ ಮಾತ್ರ ಬಳಕೆ ಆಗುತ್ತೆ, ಬೇರೆದಕ್ಕೆ ಬಳಕೆ ಆಗಲ್ಲ ಅಂತ ಸರ್ಕಾರ ಹೇಳಿದೆ. ಒಟ್ಟಿನಲ್ಲಿ ಇದನ್ನ ಆರ್ಥಿಕ ಸಮೀಕ್ಷೆ, ಎಲ್ಲ ವರ್ಗಗಳ ಆರ್ಥಿಕ ಸಮೀಕ್ಷೆ, ಅದ್ರ ಮೇಲೆ ಅವರು ಯಾವ ಸ್ಥಾನಕ್ಕೆ ಬಂದ್ ನಿಂತಿದ್ದಾರೆ, ಅವರ ಜನಸಂಖ್ಯೆಯನ್ನು ಸಹ ಜಾಸ್ತಿ ಆಗಿರೋದು ಸಹ ಇದರಲ್ಲಿ ಅಂಕಿಅಂಶಗಳು ಸಿಕ್ಕಿವೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ಆ ಸ್ಟೋರಿನ ಬೇರೆ ಬೇರೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.